Hello friends, My Style Kitchen ಗೆ ಸ್ವಾಗತ. ಈ ದಿನ ನಾನು ನಿಮಗೆ ತೊಗರಿಬೇಳೆ ಒಬ್ಬಟ್ಟು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇದು ನೀವು ಯಾವುದೇ ಸಭೆ ಸಮಾರಂಭಗಳಲ್ಲಿ ಅಥವಾ ಹಬ್ಬಗಳಲ್ಲಿ ಸಹ ಮಾಡ್ಬೋದು. ಹಾಗಾದರೆ ಬನ್ನಿ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ನಾನು 1 ಕಪ್ನಷ್ಟು ಚಿರೋಟಿ ರವೆ ತೊಗೊಂಡಿದ್ದೀನಿ. ಈಗ ಇದನ್ನು ನಾನು ಮಿಕ್ಸಿನಲ್ಲಿ ಸಣ್ಣಗೆ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ನಮ್ಮ ಒಬ್ಬಟ್ಟು ತುಂಬ ಸಾಫ್ಟಾಗಿ ಬರುತ್ತೆ. ಈಗ ಇದು ಚೆನ್ನಾಗಿ ಪುಡಿಯಾಗಿದೆ. ಈಗ ಇದನ್ನು ನಾವು ಒಂದು ಬೌಲ್ಗೆ ಹಾಕ್ಕೊಳ್ಬೇಕು. ಇದಕ್ಕೀಗ ಒಂದು ಚಿಟಿಕೆ ಉಪ್ಪು, ಒಂದು ಚಿಟಿಕೆ ಅರಿಶಿನದ ಪುಡಿ ಮತ್ತು 2 ಚಮಚದಷ್ಟು ಎಣ್ಣೆ ಹಾಕ್ಕೊಳ್ಬೇಕು. ಈಗ ಇದನ್ನು ನಾವು ಚೆನ್ನಾಗಿ ಮೊದಲು ಮಿಕ್ಸ್ ಮಾಡ್ಕೊಳ್ಬೇಕು. ನಿಮ್ಮಲ್ಲಿ ಏನಾದರೂ ಫುಡ್ ಪ್ರೊಸೆಸರ್ ಇದ್ದರೆ ಅದರಲ್ಲೇ ಕಲಿಸ್ಕೊಳ್ಳಿ ಹಿಟ್ಟು, ಆವಾಗ ತುಂಬ ಸಾಫ್ಟಾಗಿ ಬರುತ್ತೆ ಒಬ್ಬಟ್ಟು. ಈಗ ನಾವು ಇದನ್ನು ನೀರು ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ತೆಳ್ಳಗೆ ಕಲಿಸ್ಕೊಳ್ಬೇಕು, ಕೈಗೆ ಅಂಟ್ಕೊಳ್ಬೇಕು ಹಿಟ್ಟು, ಆ ರೀತಿ ಕಲಿಸ್ಕೊಳ್ಬೇಕು. ಆಗ ನಮ್ಮ ಒಬ್ಬಟ್ಟು ತುಂಬ ಸಾಫ್ಟಾಗಿ ಬರುತ್ತೆ. ನೀವು ಹಿಟ್ಟನ್ನು ಕಲಿಸ್ಕೊಂಡ್ಮೇಲೆ ಅಟ್ಲೀಸ್ಟ್ 2ರಿಂದ 4 ಗಂಟೆ ನೆನೆಯೋದಕ್ಕೆ ಬಿಟ್ಟರೆ ತುಂಬ ಚೆನ್ನಾಗಿ ಬರುತ್ತೆ ಒಬ್ಬಟ್ಟು. ಈ ರೀತಿ ಕೈಗೆ ಅಂಟ್ಕೊಳ್ಬೇಕು. ಇಷ್ಟು ತೆಳ್ಳಗೆ ನಾವು ಹಿಟ್ಟನ್ನು ಕಲಿಸ್ಕೊಳ್ಬೇಕು ಈ ರೀತಿ. ಈಗ ಇದನ್ನು ನಾವು ಒಂದು ತಟ್ಟೆ ಮುಚ್ಚಿಬಿಟ್ಟು 2 ಗಂಟೆ ನೆನೆಯೋದಕ್ಕೆ ಬಿಡಬೇಕು. ನಾನೀಗ 1 ಬಟ್ಲಷ್ಟು ತೊಗರಿಬೇಳೆನ ತೊಳೆದಿಟ್ಕೊಂಡಿದ್ದೀನಿ. ಈಗ ಇದಕ್ಕೆ 3 ಬಟ್ಲಷ್ಟು ನೀರು ಹಾಕ್ಕೊಳ್ಬೇಕು. ನೀರು ಹಾಕ್ಬಿಟ್ಟು ನಾವು ಇದನ್ನು 2ರಿಂದ 3 ಕೂಗು ಕೂಗಿಸ್ಕೊಳ್ಬೇಕು. ಸ್ವೀಟ್ ವಾಟರ್ ಆದರೆ 2 ಕೂಗು ಕೂಗಿಸ್ಕೊಳ್ಳಿ, ಉಪ್ಪು ನೀರಾಗಿದ್ದರೆ 3ರಿಂದ 4 ಕೂಗು ಕೂಗಿಸ್ಕೊಳ್ಳಿ. ಈ ರೀತಿ ಇರಬೇಕು ಬೇಳೆ ಬೆಂದಾಗ. ಈಗ ಇದನ್ನು ಸೋಸ್ಕೊಳ್ಳೋಣ. ಈಗ ಸೋಸ್ಕೊಂಡಾದ್ಮೇಲೆ ನಾವು ಇದನ್ನು ಈಗ ಒಂದು ಪ್ಯಾನ್ಗೆ ಹಾಕ್ಕೊಳ್ಬೇಕು ಬೇಳೆನ. ಇದಕ್ಕೆ ಇವಾಗ 2 ಬಟ್ಲಷ್ಟು ಬೆಲ್ಲದ ಪುಡಿ ಹಾಕ್ಕೊಳ್ಬೇಕು. ಇದಕ್ಕೆ 1 ಚಮಚದಷ್ಟು ಶುಂಠಿ ಪೇಸ್ಟ್ ಹಾಕ್ಕೊಳ್ಬೇಕು. ತೊಗರಿಬೇಳೆ ಆದ್ದರಿಂದ ನೀವು ಇದನ್ನು ತಿಂದಾಗ ನಿಮಗೆ ಗ್ಯಾಸ್ಟ್ರಿಕ್ ಆಗೋದಿಲ್ಲ ಶುಂಠಿ ಹಾಕೋದ್ರಿಂದ. ಈಗ ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಇದನ್ನು ನಾವು ಜಾರ್ಗೆ ಹಾಕ್ಕೊಂಡು ನಾವು ಮಿಕ್ಸಿ ಮಾಡ್ಕೊಳ್ಬೇಕೀಗ. ಸ್ವಲ್ಪನೂ ಬೇಳೆನೂ ಸಿಗಬಾರ್ದು, ಬೆಲ್ಲನೂ ಸಿಗಬಾರ್ದು, ಆ ರೀತಿ ನಾವು ಇದನ್ನು ಮಿಕ್ಸಿ ಮಾಡ್ಕೊಳ್ಬೇಕು. ಈಗ ಅದು ಚೆನ್ನಾಗಿ ಪುಡಿಯಾಗಿದೆ. ನಾವು ಇದನ್ನು ಪ್ಯಾನ್ಗೆ ಹಾಕ್ಕೊಳ್ಳೋಣ. ಈಗ ನಾವು ಇದು ಹೂರ್ಣನ ಇಂಗಿಸ್ಬೇಕು ಒಲೆ ಮೇಲೆ ಇಟ್ಬಿಟ್ಟು. ಫಸ್ಟು ಈಗ ಹೂರ್ಣ ಬಿಸಿ ಆಗೋ ತನಕ ನಾವು ಉರಿನ ಮೀಡಿಯಮ್ ಆಗಿ ಇಟ್ಕೊಂಡಿರಬೇಕು. ಹೂರ್ಣ ಬಿಸಿ ಆದಮೇಲೆ ಉರಿ ಕಡಿಮೆ ಮಾಡ್ಕೊಂಡು ಇದನ್ನು 2ರಿಂದ 3 ನಿಮಿಷ ಮಾತ್ರ ನಾವು ಹೂರ್ಣನ ಇಂಗಿಸ್ಕೊಳ್ಬೇಕು. ಈ ರೀತಿ ಬೇಯಿಸ್ಕೊಳ್ಬೇಕು. ತುಂಬ ಒರಟು ಮಾಡ್ಕೊಳ್ಬೇಡಿ ಹೂರ್ಣನ, ಯಾಕಂದರೆ ನಮ್ಮ ಕಣಕನೂ ಸಾಫ್ಟ್ ಆಗಿರೋದ್ರಿಂದ ಹೂರ್ಣನೂ ಸಹ ಸಾಫ್ಟ್ ಆಗಿರಬೇಕು. ಇಲ್ಲಾಂದರೆ ಚೆನ್ನಾಗಿ ಬರೋದಿಲ್ಲ ನಮ್ಮ ಒಬ್ಬಟ್ಟು.
ಈಗ ಆಗಿದೆ ಹೂರಣ. ಈ ರೀತಿ ಇದ್ದಾಗ ನಾವು ಸ್ಟವ್ ಆಫ್ ಮಾಡಿಬಿಡಬೇಕು. ಈಗ ಇದಕ್ಕೆ ಪುಡಿ ಮಾಡಿರ್ತಕ್ಕಂತಹ ಏಲಕ್ಕಿ ಮತ್ತು ಜಾಯಿಕಾಯಿ ಪುಡಿ ಹಾಕ್ಕೊಳ್ಬೇಕು. ಮತ್ತು ಹುರಿದಿರ್ತಕ್ಕಂತಹ ಗಸಗಸೆ ಹಾಕ್ಕೊಳ್ಬೇಕು 1.5 ಚಮಚ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು ಇದನ್ನು ಆರೋದಕ್ಕೆ ಬಿಡಬೇಕು. ಆರಿದ್ಮೇಲೆ ಅಷ್ಟು ನಾವು ಒಬ್ಬಟ್ಟು ಮಾಡೋದಕ್ಕೆ ಸಾಧ್ಯ, ಇಲ್ಲಾಂದರೆ ನಮ್ಮ ಒಬ್ಬಟ್ಟು ಹರ್ಕೊಂಡು ಬಂದುಬಿಡತ್ತೆ ಬಿಸಿ ಇದ್ದಾಗಲೇ ಮಾಡಿದ್ರೆ. ಆದ್ದರಿಂದ ಇದನ್ನು ಚೆನ್ನಾಗಿ ಆರೋದಕ್ಕೆ ಬಿಡೋಣ. ಈಗ ನಾವು ಹೂರ್ಣನ ಕಣಕನ ನಾವು ಈಗ ಚೆನ್ನಾಗಿ ನಾದ್ಕೊಳ್ಬೇಕು. ಎಣ್ಣೆ ಕೈ ಮಾಡಿಕೊಂಡು ನಾವು ಇದನ್ನು ಚೆನ್ನಾಗಿ ನಾದ್ಕೊಳ್ಬೇಕು. ನಿಮ್ಗೇನಾದ್ರು ತುಂಬ ಕೈಗೆ ಅಂಟ್ಕೋತಾ ಇದ್ದರೆ ಸ್ವಲ್ಪ ಎಣ್ಣೆ ಕೈ ಮಾಡ್ಕೊಳ್ಳಿ, ಆದರೆ ತುಂಬ ಎಣ್ಣೆ ಹಾಕಬೇಡಿ. ಹಾಕಿರೋ ಅಷ್ಟು ಎಣ್ಣೆ ಸಾಕು. ನೀವೆಷ್ಟು ಚೆನ್ನಾಗಿ ನಾದ್ಕೋತೀರೋ ಅಷ್ಟು ಚೆನ್ನಾಗಿ ನಿಮ್ಮ ಒಬ್ಬಟ್ಟು ಸಾಫ್ಟಾಗೂ ಬರುತ್ತೆ ಮತ್ತು ಒಬ್ಬಟ್ಟು ಚೆನ್ನಾಗಿ ತೆರಳುತ್ತೆ. ಇದು ನಾದ್ಕೊಂಡ್ಮೇಲೆ ನಾವು ಇದನ್ನು ಸಣ್ಣ ಸಣ್ಣ ಬೊಟ್ಟುಗಳನ್ನಾಗಿ ಮಾಡ್ಕೊಳ್ಬೇಕು. ಈ ಸೈಜಿಗಿರಬೇಕು, ಈ ಸೈಜ್ನಲ್ಲಿರಬೇಕು ನಮ್ಮ ಕಣಕ. ಈಗ ಹೂರ್ಣನ ನಾವು ಸ್ವಲ್ಪ ದೊಡ್ಡ ದೊಡ್ಡ ಉಂಡೆಗಳನ್ನಾಗಿ ಮಾಡ್ಕೊಳ್ಬೇಕು. ಕಣಕಕ್ಕಿಂತ ಡಬಲ್ ಇರಬೇಕು ಸೈಜಲ್ಲಿ. ಈಗ ರೆಡಿ ಇದೆ ಉಂಡೆ. ನಾನು ಒಬ್ಬಟ್ಟಿನ ಶೀಟ್ ತೊಗೊಂಡಿದ್ದೀನಿ. ಈಗ ಇದಕ್ಕೆ ನಾವು ಎಣ್ಣೆ ಹಚ್ಕೊಳ್ಬೇಕು. ಈಗ ನಾವು ಕಣಕನ ಕೈಯಲ್ಲೇ ಈ ರೀತಿ ತೆರಳಿಸ್ಕೊಳ್ಬೇಕು. ಕೈಗೆ ಎಣ್ಣೆ ಹಚ್ಕೊಂಡಿರಬೇಕು. ಈಗ ಮಧ್ಯದಲ್ಲಿ ಹೂರ್ಣದ ಉಂಡೆಯನ್ನು ಇಟ್ಬಿಟ್ಟು ನಾವು ಕವರ್ ಮಾಡಬೇಕು ಕಣಕನ. ಇದನ್ನು ಕೈನಲ್ಲೇ ಸ್ವಲ್ಪ ಅಗಲ ಮಾಡ್ಕೊಳ್ಬೇಕು ಈ ರೀತಿ ಮಾಡಿಬಿಟ್ಟು ಈಗ ಒಬ್ಬಟ್ಟಿನ ಶೀಟ್ ಮೇಲೆ ಇಡಬೇಕು. ನಾನೀಗ ಒಂದು ಪ್ಲಾಸ್ಟಿಕ್ ಕವರ್ಗೆ ಎಣ್ಣೆ ಹಚ್ಕೊಂಡಿದ್ದೀನಿ. ಈಗ ಅದನ್ನು ನಾವು ಇದನ್ನು ಕವರ್ ಮಾಡಬೇಕು ಈ ರೀತಿ. ಸ್ವಲ್ಪ ದಪ್ಪನಾಗಿರ್ತಕ್ಕಂಥ ಕವರ್ ತೊಗೊಳ್ಳಿ. ಈಗ ಇದನ್ನು ನಾವು ಕೈನಲ್ಲೇ ಈ ರೀತಿ ತೆರಳಿಸ್ಬೇಕು. ತೆರಳುತ್ತೆ, ಎರಡೂ ಸಾಫ್ಟಾಗಿದ್ದರೆ ತುಂಬ ಚೆನ್ನಾಗಿ ತೆರಳುತ್ತೆ ಇದು. ಎರಡು ಹೂರ್ಣ ಮತ್ತು ಕಣಕ ಒಂದೇ ಹದದಲ್ಲಿರಬೇಕು. ಈಗ ಇದನ್ನು ನಾವು ಸ್ವಲ್ಪ ದಪ್ಪನಾಗೆ ತಟ್ಕೊಳ್ಬೇಕು, ಇಲ್ಲ ಅಂದ್ಬಿಟ್ರೆ ಒರಟಾಗಿಬಿಡತ್ತೆ ಮತ್ತು ಹರ್ಕೊಂಡು ಬಂದುಬಿಡತ್ತೆ ತೆಗೆಯುವಾಗ. ಹೀಗೆ ದಪ್ಪ ಮಾಡೋದ್ರಿಂದ ನಮ್ಮ ಒಬ್ಬಟ್ಟು ಸಾಫ್ಟಾಗಿ ಬರುತ್ತೆ. ಎಲ್ಲ ಕಡೆ ಈವನ್ ಆಗಿರಬೇಕಿದು. ಒಂದು ಕಡೆ ಒಂದು ದಪ್ಪ, ಒಂದು ಕಡೆ ಸಣ್ಣ ಮಾಡಬೇಡಿ. ನೋಡ್ಕೊಂಡು ಎಲ್ಲ ಕಡೆ ಒಂದೇ ಹದದಲ್ಲಿ ಇದನ್ನು ಒತ್ಕೊಳ್ಳಿ.
ಈ ರೀತಿ ಒತ್ತಾದ್ಮೇಲೆ ಹುಷಾರಾಗಿ ನಾವು ಇದನ್ನು ಕವರ್ನ ತೆಕ್ಕೊಳ್ಬೇಕು. ನಾನೀಗ ಕಾವಲಿ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಕಾವಲಿ ಕಾದ್ಮೇಲೆ ಇದಕ್ಕೆ ನಾನು ಎಣ್ಣೆ ಹಚ್ಚಿ ರೆಡಿ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಕಾವಲಿ ಕಾದ್ಮೇಲೆ ಉರಿ ಕಡಿಮೆ ಮಾಡಿಕೊಂಡು ಈ ಶೀಟನ್ನು ನಾವು ಹಾಕಬೇಕು ಕಾವಲಿ ಮೇಲೆ. ಈಗ ಮಗ್ಚಿಕಾಯಿ ಸಹಾಯದಿಂದ ನಾವು ನಿಧಾನಕ್ಕೆ ಈ ಶೀಟನ್ನು ತೆಕ್ಕೊಳ್ಬೇಕು. ತೆಕ್ಕೊಂಡು ಈಗ ನಾವು ಕಮ್ಮಿ ಉರಿನಲ್ಲಿ ಇದನ್ನು ಬೇಯಿಸಬೇಕು. ಮತ್ತೆ ಎಣ್ಣೆ ಹಾಕೋ ಅವಶ್ಯಕತೆ ಇಲ್ಲ. ಒಂದು ಕಡೆ ಬೆಂದಾದಮೇಲೆ ನಾವು ಈ ರೀತಿ ಮತ್ತೆ ಇದನ್ನು ತಿರುಗಿಸ್ಬಿಟ್ಟು ಇನ್ನೊಂದು ಸೈಡ್ ಬೇಯಿಸಬೇಕು. ಇದಾಗಿದೆ. ಈಗ ನಾವು ಸ್ಟೋವಿಂದ ತೆಕ್ಕೊಂಡು ಬಿಡೋಣ. ಇದೇ ರೀತಿ ನಾವೆಲ್ಲ ಒಬ್ಬಟ್ಟನ್ನು ಬೇಯಿಸ್ಕೊಳ್ಬೇಕು. ಫ್ರೆಂಡ್ಸ್, ಈಗ ನಮ್ಮ ಒಬ್ಬಟ್ಟು ರೆಡಿಯಾಗಿದೆ. ನೀವು ಇದನ್ನು ತುಪ್ಪದ ಜೊತೆ ಸರ್ವ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಕಾಯಿ ಹಾಲು ಜೊತೆ ಸರ್ವ್ ಮಾಡಿದ್ರು ಸಹ ತುಂಬ ಚೆನ್ನಾಗಿರುತ್ತೆ. ನೀವು ಸಹ ಇದನ್ನು ಮನೇಲಿ ಟ್ರೈ ಮಾಡಿ ನೋಡಿ. ಹಾಗೆ ನನ್ನ ರೆಸಿಪಿ ಇಷ್ಟವಾದಲ್ಲಿ ವಿಡಿಯೋ ಲೈಕ್ ಮಾಡೋದನ್ನು ಮರಿಬೇಡಿ, ಶೇರ್ ಮಾಡೋದನ್ನು ಸಹ ಮರಿಬೇಡಿ. ಧನ್ಯವಾದಗಳು.